ಶುದ್ಧ ಶಾಖಾಹಾರಕ್ಕೆ ಜನರ ಹೆಜ್ಜೆ. ಶ್ರೀ ವರದಾನೇಶ್ವರಿ ಖಾನಾವಳಿ ಜನಮನ ಗೆದ್ದಿದೆ. ಅಥಣಿಯಲ್ಲಿ ಕಳೆದ ಮೂರರಿಂದ ನಾಲ್ಕು ವರ್ಷಗಳಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ವರದಾನೇಶ್ವರಿ ಶುದ್ಧ ಶಾಕಾಹಾರಿ ಖಾನಾವಳಿ ಇಂದು ಸಾರ್ವಜನಿಕರ ಮಧ್ಯೆ ಉತ್ತಮ ಹೆಸರು ಗಳಿಸಿಕೊಂಡಿದೆ. ಈ ಖಾನಾವಳಿಯ ವಿಶೇಷತೆ ಎಂದರೆ ಇಲ್ಲಿ ಮನೆಯ ಮಟ್ಟದಲ್ಲಿ ತಯಾರಿಸಿದ ಖಾರ ಮತ್ತು ಮಸಾಲೆಗಳನ್ನು ಮಾತ್ರ ಬಳಕೆ ಮಾಡಲಾಗುತ್ತದೆ. ಯಾವುದೇ ರೀತಿಯ ಪ್ಯಾಕೆಟ್ ಹಿಟ್ಟು ಅಥವಾ ರೆಡಿಮೇಡ್ ಮಸಾಲೆಗಳ ಬಳಕೆ ಇಲ್ಲ ಎಂಬುದು ಗ್ರಾಹಕರ ನಂಬಿಕೆಗೆ ಪ್ರಮುಖ ಕಾರಣವಾಗಿದೆ. ಇಲ್ಲಿ ಪ್ರತಿದಿನವೂ ಜೋಳದ ರೊಟ್ಟಿ, ಗೋಧಿ ರೊಟ್ಟಿ ಮತ್ತು ಬಿಸಿ ಬಿಸಿ ಚಪಾತಿ ಸಿಗುತ್ತಿದ್ದು, ದಿವಸ ಊಟದ ಜೊತೆಗೆ ರುಚಿಯಾದ ಶೇಂಗಾ ಹೋಳಿಗೆ ನೀಡಲಾಗುತ್ತಿದೆ. ಇನ್ನು ವಿಶೇಷವಾಗಿ ಪ್ರತಿ ಸೋಮವಾರ ಮತ್ತು ಅಮಾವಾಸ್ಯೆಯ ದಿನ ಹೂರಣ ಹೋಳಿಗೆ ಊಟ, ಸಜ್ಜಿ ರೊಟ್ಟಿ ಹಾಗೂ ಜೋಳದ ಓಲೆಯ ಮೇಲೆ ಮಾಡಿದ ಖಡಕ್ ರೊಟ್ಟಿ ಇವು ಗ್ರಾಹಕರಿಗೆ ವಿಶೇಷ ಆಕರ್ಷಣೆಯಾಗಿವೆ. ಈ ಶುದ್ಧ ಶಾಕಾಹಾರಿ ಖಾನಾವಳಿ ಹಲ್ಯಾಳ ರೋಡ್ನ ನಳಂದ ಬಾರ್ ಹಿಂಭಾಗದಲ್ಲಿ ಇರುವುದರಿಂದ ಸುಲಭವಾಗಿ ತಲುಪಲು ಸಾಧ್ಯವಾಗುತ್ತದೆ. ಕಾರ್ಯಕ್ರಮಗಳು, ವಿಶೇಷ ಪಾರ್ಸಲ್ ಊಟ ಮತ್ತು ಮುಂಗಡ ಆರ್ಡರ್ಗಳಿಗಾಗಿ ಸಂಪರ್ಕಿಸಬಹುದು seven seven nine five three one five three six nine ಮತ್ತು nine seven four two nine one five three six nine. ಸ್ಥಳ ಹಲ್ಯಾಳ ರೋಡ್, ನಳಂದ ಬಾರ್ ಹಿಂದ್ಗಡೆ, ಅಥಣಿ. ಈ ಖಾನಾವಳಿ ತನ್ನ ರುಚಿ, ಸ್ವಚ್ಛತೆ ಹಾಗೂ ಶುದ್ಧ ಆಹಾರ ಪದ್ಧತಿಯಿಂದ ಈಗಾಗಲೇ ಹಲವರ ಮೆಚ್ಚುಗೆ ಪಡೆದಿದೆ. ಅಬ್ದುಲ್ ರೆಹಮಾನ್ ಸನದಿ.
ಸರ್, ಊಟ ಹೆಂಗೈತ್ರಿ ಸರ?
ಸರ್ ನೋಡ್ರಿ, ಇಲ್ಲಿ ಊಟ ಹೆಂಗೈತೆ ಅಂದ್ರೆ ಒಂಥರ ಮನೆ ಊಟ ಇದ್ದಂಗೆ ಐತಿದೆ.
ಹ್ಞೂ.
ಈ ಊಟ ಮಾಡಿದವ್ರು ಯಾರಿಗೂ ಆರೋಗ್ಯ ಹಾಳಾಗೋದಿಲ್ಲ. ಒಂದನೇ ಮಾತು.
ಹ್ಞೂ.
ಇವತ್ತು ನಾವು ದೊಡ್ಡ ದೊಡ್ಡ ಹೋಟೆಲ್ನಾಗ ಹೋಗಿ ಊಟ ಮಾಡ್ತೇವೆ, ಅಲ್ಲಿ ನಾನಾ ಥರದ ಆಹಾರವನ್ನು ಕೊಡ್ತಾರೆ.
ಹ್ಞೂ.
ಆದ್ರೆ ಈ ರೀತಿ ಒಂದು ಒಳ್ಳೆಯ ಆಹಾರ ಸಿಗುವುದಿಲ್ಲ ಅಂತ ನಾವು ಇಲ್ಲಿ ಹೇಳ್ತೇವೆ ರೀ.
ಹ್ಞೂ.
ನಾವು ಇಲ್ಲಿ ಡೈಲಿ ಊಟ ಮಾಡ್ತೇವೆ ರೀ. ಇರೋರು ನಾವು ಹುಬ್ಳಿಯವ್ರು, ಇಲ್ಲೊಂದು ಶಾಪ್ ಮಾಡಿದ್ದೀವಿ.
ಹ್ಞೂ.
ಆದ್ರೆ ನಾವು ಇಲ್ಲಿ ದಿನಾ ಕಸ್ಟಮರ್ ಅದೇವೆ ರೀ.
ಹ್ಞೂ.
ಇಲ್ಲಿ ಊಟ ನೋಡ್ಕೊಂಡೆ ದಿನಾ ಬರ್ತೇವೆ ಇಲ್ಲಿಗೆ.
ಹ್ಞೂ.
ಇಲ್ಲ ಅಂದ್ರೆ ನಮ್ಮ ಆರೋಗ್ಯನ ನಾವು ಇಲ್ಲಿ ಯಾರೂ ನಮ್ಮ ಫ್ಯಾಮ್ಲಿ ಇಲ್ಲಿ ಇಲ್ಲ.
ಹೊಟ್ಟೆಗೆ ಏನು ಅಪಾಯ ಇಲ್ಲ ಏನು ಅಂತೀನಿ?
ಏನು ತೊಂದರೆ ಇಲ್ರಿ. ಭಾಳ ಒಳ್ಳೆಯ ಒಂದು ಆಹಾರ ಐತಿ, ಉಣ್ಬೋದು, ಆರೋಗ್ಯನೂ ಭಾಳ ಆರಾಮಾಗಿರ್ತದೆ.
ಏನಿಲ್ಲ. ಹಾಂ. ಹಾಂ. ಬೆಸ್ಟ್ ಐತ್ರಿ. ಹೆಂಗೈತ್ರಿ
ನಮಸ್ಕಾರ ರೀ. ಊಟ ಜಬರ್ದಸ್ತ್ ಐತಿ.
ಊಟ? ನೀವು ಎಷ್ಟು ವರ್ಷ ಆತು ಬರತ್ತೀರಿ?
ನಾವು ಈಗ ಎರಡು ವರ್ಷ ಆತು.
ಎರಡು ವರ್ಷ ಆತು. ಒಟ್ಟು ಬೆಸ್ಟ್ ಐತ್ರಿ ಊಟ.
ಹಾಂ, ನಾವು ಎಲ್ಲ ಜಬರ್ದಸ್ತ್ ಊಟ ಐತಿ.
ಬಾಜಿ, ಚಪಾತಿ ಅದು ಎಲ್ಲ ಹೆಂಗದವ? ಎಲ್ಲ ಚಲೋ ಐತಿ.
ಎಲ್ಲ ಚಲೋ ಐತಿ.
ಹೋಳ್ಗಿನೂ ಬರೀ ಜಬರ್ದಸ್ತ್ ಕೊಡ್ತಾರೆ.
ಹ್ಞೂ.
ನಾವಲ್ಲಿ Belagavi ಜಿಲ್ಲಾ Chikodi ತಾಲೂಕು
ಹ್ಞೂ.
ಕಬ್ಬೂರು ರೀ.
ಕಬ್ಬೂರವ್ರು ನಾವು.
ಹ್ಞೂ.
ಇಲ್ಲಿ ಅರಕೆರೆ ಅಮಾವಾಸ್ಯೆ ಜಾತ್ರೆ ಬಂದ್ರೆ ಕಂಟಿನ್ಯೂ ಊಟ ಇಲ್ಲೇ.
ಇಲ್ಲೇ.
ಹ್ಞೂ, ಜಬರ್ದಸ್ತ್, ಏನೂ ಇಲ್ಲ, ಏನೂ ಇಲ್ಲ.
ಹೊಟ್ಟಿಗೆ ಏನು ಅಪಾಯ ಇಲ್ಲ, ಏನಿಲ್ಲ. ಏನು ಎಲ್ಲ ಚಲೋ ಐತಿ.
ಊಟ ಜಬರ್ದಸ್ತ್ ಮಾಡೋದು.
ಹಾಂ.
ಎಲ್ಲ ಕ್ವಾಲಿಟಿ ಮೇಂಟೈನ್ ಐತ್ರಿ, ಚಲೋ ಕೊಡ್ತಾರೆ ರೀ.
ಹಾಂ.
ಏ ಬಾರಿ.
ಒಂದು ನಾವು ಎರಡು ವರ್ಷ ಅಥವಾ ಬರ್ತಾ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತೇವೆ ನಾವು.
ಹಾಂ.
ಊಟ ಚಲೋ ಕೊಡ್ತಾರೆ.